ಬ್ರಹ್ಮಾವರದ ರಾಷ್ಡಿçÃಯ ಹೆದ್ದಾರಿ ಅರವತ್ತಾರರ ಆಕಾಶವಾಣಿ ವೃತ್ತದಲ್ಲಿ ಒಂದಿಲ್ಲೊಂದು ಗಂಡಾಂತರ ತಪ್ಪಿದ್ದಲ್ಲ. ಇಲ್ಲಿನ ಬಾರ್ಕೂರು ಶ್ರೀ ಕಾಳಿಕಾಂಬ ದೇವಸ್ಥಾನದ ಸ್ವಾಗತ ಗೋಪುರದ ಬಳಿ ಘನ ವಾಹನಗಳ ಸಂಚಾರದಿಂದ ಪ್ರತಿದಿನವೂ ಸ್ವಾಗತ ಗೋಪುರಕ್ಕೆ ಗಂಡಾಂತರ ಎದುರಾಗ್ತಿದೆ. ಬಸ್, ಕಾರು, ಆಟೋ, ದ್ವಿಚಕ್ರ ವಾಹನ, ಘನ ವಾಹನಗಳ ಸಂಚಾರದಿಂದ ಇಲ್ಲಿನ ಜನರು ಕ್ಷಣ ಕ್ಷಣವೂ ಜೀವ ಭಯದಿಂದ ಎದುರಿಸುವಂತಾಗಿದೆ. ಉಡುಪಿ ಕಡೆಗೆ ಹೋಗುವಾಗ ಎತ್ತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇರುವ ಕಾರಣ ಲೋಡು ತುಂಬಿದ ವಾಹನ ಏರಲಾಗದೆ ಹಿಂದೆ ಮುಂದೆ ಸರಿಯುವುದು ಮತ್ತು ಶಿವಮೊಗ್ಗದಿಂದ ಉಡುಪಿ ಹಾಲಾಡಿ ಮೂಲಕ ಉಡುಪಿ ಮಂಗಳೂರು ಹೋಗುವ ಬೃಹತ್ ಟ್ಯಾಂಕರ್, ಗ್ಯಾಸ್ ಸಿಲಿಂಡರ್, ಅನೇಕ ಘನ ವಾಹನಗಳು ಇಲ್ಲಿಯೇ ಸಂಚಾರ ಮಾಡ್ತದೆ. ಇದೇ ರೀತಿ ಡ್ಯಾಂ ಕಾಮಗಾರಿಗೆ ಡ್ರಿಲ್ಲಿಂಗ್ ಮಾಡುವ ಬೃಹತ್ ವಾಹನ ಶುಕ್ರವಾರ ಸಂಜೆ ಸ್ವಾಗತ ಗೋಪುರದ ಬಳಿ ಸಿಲುಕಿಕೊಂಡು ಮೂರು ಗಂಟೆ ರಸ್ತೆ ಸಂಚಾರ ಸ್ಥಗಿತಗೊಂಡಿತ್ತು.
ಇಲ್ಲ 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 ಇಲ್ಲ, ಬಾಂಡ್ ಇಲ್ಲ.
ಸೈನ್.